ಮಧ್ಯಾಹ್ನ ಶ್ರೀಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮತ್ತು ಪೂಜ್ಯ ಕಾವಂದರ ಬಗ್ಗೆ ಸುಮಾರು ಹನ್ನೆರಡು ವರ್ಷದಿಂದ ವಿವಿಧ ರೀತಿಯ ಅಪಪ್ರಚಾರಗಳ ಮೂಲಕ ಕ್ಷೇತ್ರದ ಒಂದು ಖ್ಯಾತಿಯನ್ನು ಮತ್ತು ವೈಯಕ್ತಿಕವಾಗಿ ಅವರ ಒಂದು ಪ್ರಭಾವವನ್ನು ಕುಂದಿಸಬೇಕು ಹೇಳುವಂಥ ಬೇರೆ ಬೇರೆ ಷಡ್ಯಂತ್ರಗಳ ಮೂಲಕ ಬೇರೆ ಬೇರೆ ಹೆಜ್ಜೆಗಳನ್ನು ಹವಣಿಸ್ತಾ ಹೋದರು ಆದರೆ ಪ್ರತಿ ಹಂತದಲ್ಲಿಯೂ ಕಂಡುಕೊಂಡಂಥದ್ದು ವಿಘ್ನಗಳು ಮಾತ್ರ ಹೇಳಿದ್ರೆ ವಿಘ್ನ ಸಂತೋಷಿಯ ಮನಸ್ಥಿತಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಒಂದು ಕ್ಷೇತ್ರದ ಬೆಳವಣಿಗೆಯನ್ನು ಸಹಿಸ್ಲಿಕ್ಕಾಗದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವದ ವಿರಾಟ ಸ್ವರೂಪವನ್ನು ಅಥವಾ ಯಾವೆಲ್ಲ ಕ್ಷೇತ್ರದಲ್ಲಿ ಮಾದರಿ ಆಗ್ಬೋದು ಅಂತೇಳುವಂಥ ಒಂದು ಮಾದರಿಯನ್ನು ಹಿಡಿದು ದೇಶಕ್ಕೆ ತೋರಿಸಿಕೊಟ್ಟಂಥ ವ್ಯಕ್ತಿತ್ವಕ್ಕೆ ಕಳಂಕ ತರಬೇಕು ಅಂತೇಳುವಂಥ ಹುನ್ನಾರ ಮತ್ತು ಷಡ್ಯಂತ್ರಗಳ ಭಾಗವಾಗಿ ಬೇರೆ ಬೇರೆ ಹಂತದಲ್ಲಿ ಕ್ಷೇತ್ರದ ಮತ್ತು ಆ ವ್ಯಕ್ತಿತ್ವವನ್ನು ಕುಸಿಯಿಸ್ಲಿಕ್ಕೆ ಭಾಳಷ್ಟು ಪ್ರಯತ್ನಗಳನ್ನು ಪಟ್ಟರು ಆದರೆ ಕ್ಷೇತ್ರದ ಸ್ವಾಮಿ ಮತ್ತು ಬಡವ ದೀನ ದಲಿತರ ಸೇವೆಯನ್ನು ಮಾಡಿದಂಥ ಪುಣ್ಯ ಸಂಚಯ ಇದು ಯಾವುದಕ್ಕೂ ಅವಕಾಶ ಮಾಡಿಕೊಡಲಿಲ್ಲ ಅದರ ಭಾಗವಾಗಿಯೇ ಬುರುಡೆ ಪ್ರಕರಣಗಳು ಬಂತು ನಿಮಗೆಲ್ಲ ಗೊತ್ತಿರುವ ಹಾಗೆ ಬುರುಡೆಯ ಆಯಾ ಆಯಾಮಗಳು ವಿವಿಧ ಆಯಾಮಗಳನ್ನು ಕೂಡ ಬಹಳ ಸ್ಪಷ್ಟವಾಗಿ ನೀವು ಕಂಡುಕೊಂಡವರು ಬಾವಿಯನ್ನು ಅಗೆದು ಅದರಲ್ಲಿ ಏನು ಸಿಕ್ಕದಿರುವಾಗ ಅದರ ಬಗ್ಗೆ ಹೇಳಿಕೆಗಳನ್ನು ಹೇಳುವ ರೀತಿಯಲ್ಲಿ ಹದಿನೇಳು ಗುಂಡಿಗಳನ್ನು ತೆಗೆದು ಅವರ ಉದ್ದೇಶಿತವಾದಂಥ ಯಾವುದೇ ಆ ಮೃತದೇಹಗಳು ಅಲ್ಲಿ ಸಿಗಲಿಲ್ಲ ಹೇಳುವಂಥ ಕಾರಣದಿಂದ ನಿಸ್ತೇಜರಾಗಿ ಬೇರೆ ಯಾವ ಯಾವ ಆಯಾಮದಲ್ಲಿ ಈ ತನಿಖೆಗಳ ಭಾಗವನ್ನು ದಾರಿ ತಪ್ಪಿಸಬಹುದು ಅಂತ ಹೇಳುವಂಥದ್ದು ಅವರವರ ಮನೋ ಇಚ್ಛೆಗೆ ಅನುಸಾರವಾಗಿ ಮಾತನಾಡುವಂಥದ್ದನ್ನು ಮಾತಾಡ್ತಾ ಬಂದರು ನಾವು ಪ್ರಾರಂಭದ ದಿನದಲ್ಲಿ ಏನು ಇದರ ಷಡ್ಯಂತ್ರದ ಅಥವಾ ಈ ಒಂದು ತಂಡ ಏನಿದೆ ವಿಘ್ನ ಸಂತೋಷಿ ತಂಡಗಳು ಏನಿದೆ ಅವರು ಸರಕಾರದ ಸುಪ್ರೀಂ ಕೋರ್ಟ್ನಲ್ಲಿ ಹೋದರು ಅಲ್ಲಿ ಇದರದ್ದು ತನಿ ತನಿಖೆಗಳಾಗಬೇಕು ನೂರಾರು ಶವಗಳನ್ನು ಹೂತು ಹಾಕಿದೆ ಅಂತ ಹೇಳುವಂಥ ಪ್ರಕರಣದ ಒಂದು ವಿಜೃಂಭಿಸುವಂಥ ರೀತಿಯಲ್ಲಿ ಮಾಡಿಕೊಂಡಾಗ ಇದರದ ಸತ್ಯಾಸತ್ಯತೆಯನ್ನು ತಿಳಿದು ಅಲ್ಲಿಯೂ ತಿರಸ್ಕೃತವಾಗ್ತದೆ ಆದರೆ ಕರ್ನಾಟಕ ಸರ್ಕಾರದ ಗಮನಕ್ಕೆ ಇದನ್ನು ತಂದು ಸರಕಾರ ಇದನ್ನು ಬಹಳ ಆಸ್ತಿಯಿಂದ ತಗೊಂಡಿದೆ ಆಸೆಯನ್ನು ತಗೊಂಡು ಎಸ್ ಐ ಟಿ ರಚನೆ ಮಾಡಬೇಕು ಅಂತೇಳುವಂತಹ ಹಂತಕ್ಕೆ ಬಂದಾಗ ಅದನ್ನು ಕೂಡ ಪ್ರಾರಂಭದಲ್ಲಿ ಏನು ಎದುರಾಳಿ ಅಥವಾ ಏನು ನಾವು ತನಿಖೆಗೆ ಒಳಪಡ್ತಾ ಇದ್ದೇವೆ ಅಂತ ಅಂತೇಳುವಂಥ ಸಂಸ್ಥೆ ಆಗ್ಬೋದು ವ್ಯಕ್ತಿ ಆಗ್ಬೋದು ತುಂಬ ಸಂತೋಷದಿಂದ ಸ್ವಾಗತಿಸಿದೆವು ಎಸ್ ಐ ಟಿ ರಚನೆಯಲ್ಲಿಯೂ ಕೂಡ ಅವರೇ ಬಯಸಿದಂಥ ಅವರೇ ಅಪೇಕ್ಷೆ ಪಟ್ಟಂತಹ ವ್ಯಕ್ತಿಯನ್ನೇ ಪ್ರಮುಖರನ್ನಾಗಿ ಎಸ್ ಐ ಟಿ ತಂಡದ ರಚನೆಗೆ ಎಸ್ ಐ ಟಿ ತಂಡದ ತನಿಖಾ ತಂಡಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಿದರು ಅದರ ಒಂದೊಂದು ಅಧಿಕಾರಿಗಳನ್ನು ಗಮನಿಸಿದಾಗ ಬಹಳ ಪರಿಣಾಮಕಾರಿಯಾಗಿ ಪಾರದರ್ಶಕವಾಗಿ ಕಾನೂನಿಗೆ ಯಾವ ರೀತಿಯೆಲ್ಲ ನ್ಯಾಯ ಕೊಡಬಹುದು ಹೇಳುವಂಥದ್ದು ಮತ್ತು ತನಿಖೆಯ ಎಷ್ಟು ಆಳಕ್ಕೆ ಈ ತನಿಖೆಯ ವಿಸ್ತಾರವನ್ನು ಮಾಡಬಹುದು ಹೇಳುವಂತ ಅನುಭವದ ತಂಡ ತನಿಖೆಯನ್ನು ಮಾಡಿತು ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಪುಟಗಳ ತನಿಖಾ ವರದಿಯನ್ನು ತಯಾರು ಮಾಡಿ ಅದನ್ನು ಕೋರ್ಟಿಗೆ ಕೊಟ್ಟಿದೆ ಆದರೆ ನಂತರದ ದಿನದಲ್ಲಿ ಆಗ್ತಾ ಇರುವಂಥದ್ದು ಬೇರೆ ಸಾರ್ವಜನಿಕರ ಭಾವನೆಗಳಿಗೆ ಘಾಸಿಯನ್ನು ಮಾಡಿ ಕ್ಷೇತ್ರ ಮತ್ತು ಆ ವ್ಯಕ್ತಿತ್ವದ ಬಗ್ಗೆ ಇರುವಂಥ ಗೌರವ ಭಾವನೆಗಳಿಗೆ ಘಾಸಿ ಮಾಡಿದಂಥ ಈ ಷಡ್ಯಂತ್ರದ ತಂಡ ಬೇರೆ ಬೇರೆ ಆಯಾಮಗಳನ್ನು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿತು ಆದರೆ ಜನಮಾನಸಕ್ಕೆ ಒಂದು ನಿರೀಕ್ಷೆ ಇತ್ತು ಸತ್ಯ ಯಾವಾಗಲೂ ಹೊರಗೆ ಬರ್ತದೆ ಸತ್ಯ ಯಾವಾಗಲೂ ಶಾಶ್ವತ ಅಂತ ಹೇಳುವಂತ ನಿರೀಕ್ಷೆಯಲ್ಲಿದ್ದಂಥ ಜನಗಳಿಗೆ ಇವತ್ತಿನ ದಿನಗಳಲ್ಲಿ ಸಂಶಯದ ಮೊಳಕೆ ಹೊಡೀಲಿಕ್ಕೆ ಪ್ರಾರಂಭ ಆಗಿದೆ ಏನು ಎಸ್ ಐ ಟಿ ತಂಡದ ತನಿಖಾ ವಿಷಯಗಳಿದೆ ಅದೆಲ್ಲವನ್ನು ಒಂದೊಂದು ವಿಚಾರಣೆಯಲ್ಲಿ ಕೂಡ ಪರಿಪೂರ್ಣವಾಗಿ ಕೊಡ್ತಾ ಇರುವಂತಹ ಒಂದು ಭಾಗದ ತಂಡ ಇನ್ನೊಂದು ತಂಡ ಏನು ಷಡ್ಯಂತ್ರದ ತಂಡಗಳಿದೆ ಅವರನ್ನು ತನಿಖೆಗೆ ಕೇಳಿದಾಗ ತನಿಖೆಯ ಬಗ್ಗೆ ಒಂಬತ್ತು ಹತ್ತು ಸಿಟ್ಟಿಂಗ್ ಆಗಿದೆ ಮತ್ತೆ ಬರಲಿಕ್ಕೆ ಮಾನಸಿಕ ಕಿರುಕುಳ ಕೊಡ್ತಾರೆ ಅಂತೇಳುವಂಥ ಬೇರೆ ಬೇರೆ ಆಯಾಮಗಳಲ್ಲಿ ಅವರೇ ಆಯ್ಕೆ ಮಾಡಿದಂಥ ಅವರೇ ಸಂತೋಷಪಟ್ಟಂಥ ಅವರ ತನಿಖಾ ತಂಡದ ಬಗ್ಗೆ ಅಪಸ್ವರಗಳನ್ನು ಮಾತಾಡಲಿಕ್ಕೆ ಶುರು ಮಾಡಿದರು ಇದೇ ಮಾಸ್ಕ್ ಮ್ಯಾನ್ ಚಿಹ್ನೆ ಅಂತ ಏನಿದ್ದಾರೆ ಅವರ ತನಿಖೆ ಪ್ರತಿದಿನದ ತನಿಖೆ ಆದ ಮೇಲೆ ಅವರು ಯಾವ ತಂಡದಲ್ಲಿ ಹೋಗಿ ಬೆರೀತಾ ಇದ್ದರು ಅಲ್ಲಿ ಏನನ್ನು ಹೇಳ್ತಾ ಇದ್ದರು ಅಲ್ಲಿ ತನಿಖಾ ತಂಡದ ಒಂದು ಕಾರ್ಯಬದ್ಧತೆಯನ್ನು ಕೂಡ ಹೇಳಿದಾಗ ಅದಕ್ಕೂ ಸಂತೋಷಪಟ್ಟವರು ಅವರು ಆ ಸಂದರ್ಭದಲ್ಲಿ ಅವರೇ ಹೇಳಿಕೆ ಕೊಡ್ತಾರೆ ಬಹಳ ಪರಿಣಾಮಕಾರಿಯಾಗಿ ಇದೆ ಈ ತನಿಖೆಯನ್ನು ಸ್ವಾಗತಿಸ್ತಿದ್ದೇವೆ ಅಂತ ಆದರೆ ಅದೆಲ್ಲವೂ ವಿಷಮವಾಗಿದೆ ಅದು ಯಾವುದೂ ಸರಿ ಇಲ್ಲ ತನಿಖಾ ತಂಡವೇ ಸರಿ ಇಲ್ಲ ತನಿಖಾ ತಂಡವನ್ನೇ ಬದಲು ಮಾಡಬೇಕು ಅದನ್ನು ಕೋರ್ಟಿನ ಸುಪರ್ದಿಯಲ್ಲಿ ತನಿಖೆ ಮಾಡಬೇಕು ಅಂತ ಹೇಳುವಂತ ಹೊಸ ಹೊಸ ರಾಗಗಳನ್ನು ಈಗ ಹಾಕ್ತಾ ಇದ್ದಾರೆ ಇದು ಸಾರ್ವಜನಿಕರಿಗೆ ಸಂಶಯ ಮೂಡುವಂಥ ಹಂತದಲ್ಲಿ ಇದ್ದೇವೆ ಹೇಳಿದ್ರೆ ಯಾವಾಗಲೂ ಸಾರ್ವಜನಿಕರಿಗೆ ಒಂದು ನ್ಯಾಯಾಂಗದ ವ್ಯವಸ್ಥೆ ಇರಬಹುದು ಅಥವಾ ಕಾನೂನಿನ ವ್ಯವಸ್ಥೆಯ ಬಗ್ಗೆ ಬಹಳ ಅಪಾರವಾದಂತಹ ಗೌರವವಿದೆ ಪರಿಣಾಮಕಾರಿಯಾಗಿ ಸ್ಪಷ್ಟತೆಯಿಂದ ಈ ತನಿಖೆಗಳು ಆಗ್ತಾ ಇದ್ದಂಥ ಹಂತದಲ್ಲಿ ಪ್ರತಿ ಸಾರ್ವಜನಿಕರಿಗೆ ಅಥವಾ ಈ ವಿಚಾರದಲ್ಲಿ ಆಸಕ್ತಿ ಇರುವವನಿಗೆ ಫಲಿತಾಂಶದ ನಿರೀಕ್ಷೆಯಲ್ಲಿ ಇರ್ತಾನೆ ಆದರೆ ರಾಜ್ಯ ಸರ್ಕಾರ ಏನು ಮಾತಾಡೋದಿಲ್ಲ ಅಧಿವೇಶನದ ಸಮಯದಲ್ಲಿ ಗೃಹ ಸಚಿವರು ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ರು ಬಿಟ್ಟರೆ ಅದರ ಮಧ್ಯಂತರ ವರದಿಯ ಅಥವಾ ಯಾವ ಹಂತದಲ್ಲಿದೆ ಏನು ಆಗಿದೆ ಅಂತ ಹೇಳುವಂಥದ್ದನ್ನು ಮಾತನಾಡ್ತಾ ಇಲ್ಲ ಸರಕಾರದ ಪ್ರಮುಖ ಹುದ್ದೆಯಲ್ಲಿರುವಂಥವರೇ ಇದು ಷಡ್ಯಂತರದ ಭಾಗ ಅಂತ ಹೇಳುವಂಥ ಮಾತನ್ನು ಹೇಳಿದ ಮೇಲೆ ಇದರಲ್ಲಿ ಷಡ್ಯಂತರ ಬಹಳ ಸ್ಪಷ್ಟವಾಗಿ ಕಾಣ್ತದೆ ಅಂತ ಹೇಳುವಂಥದ್ದು ಸರಕಾರದ ಮಟ್ಟಕ್ಕೆ ಗೊತ್ತಾಗಿದೆ ಆದರೆ ಆ ಷಡ್ಯಂತರವನ್ನು ಪರಿಶೋಧನೆ ಮಾಡುವಂಥ ಪ್ರಯತ್ನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಸಾರ್ವಜನಿಕರು ಕೇಳುವಂಥ ಪರಿಸ್ಥಿತಿ ಆಗಿದೆ ಎಲ್ಲಿಯೋ ಒಂದು ರೀತಿಯ ತನಿಖಾ ತಂಡದ ವರದಿಯನ್ನು ಅಥವಾ ಸರಕಾರದ ಈ ವಿಚಾರದ ಬಗ್ಗೆನ ಆಸಕ್ತಿಯನ್ನು ಸಂಶಯ ಪಡೆಯುವಂತಹ ದಿನಗಳು ಹತ್ತಿರ ಬಂದಿದೆ ಯಾಕಂತೇಳಿದರೆ ನಿರಂತರವಾಗಿ ಹನ್ನೆರಡು ಹದಿಮೂರು ವರ್ಷಗಳಿಂದ ಈ ಒಂದು ಬೇಗೆಯಲ್ಲಿ ಬೆಂದಂತಹ ಗ್ರಾಮಸ್ಥರು ಅಥವಾ ಕ್ಷೇತ್ರದ ಭಕ್ತರು ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಕುತೂಹಲ ಇದೆ ಸತ್ಯದ ಅಗ್ನಿ ಪರೀಕ್ಷೆ ಆಗ್ತದೆ ಸತ್ಯ ಹೊರಗೆ ಬರ್ತದೆ ಹೇಳುವಂಥದ್ದು ಆದರೆ ಎಸ್ ಐ ಟಿ ತನಿಖೆಗೆ ಬಂದು ಬರಲಿಕ್ಕೆ ಹೇಳಿ ಹತ್ತು ಹದಿನೈದು ದಿನಗಳಾದರೂ ಅವರು ಹಾಜರಾಗುವುದಿಲ್ಲ ನಮ್ಮ ನಿರೀಕ್ಷೆಯಲ್ಲಿದ್ದಂತಹ ಪ್ರಮುಖರ ತಂಡವಾದಂಥ ಎಸ್ ಸಿ ಟಿ ಇದರ ಬಗ್ಗೆ ಏನೂ ಪ್ರತಿಕ್ರಿಯಿಸ್ತಿಲ್ಲ ಎಲ್ಲಿ ಸಂಶಯ ಬರ್ತಾ ಇದೆ ಪಾಪದವನಿಗೆ ಒಂದು ಕಾನೂನು ದೊಡ್ಡವನಿಗೆ ಒಂದು ಕಾನೂನು ಷಡ್ಯಂತರಿಗೆ ಒಂದು ಕಾನೂನು ಪ್ರಭಾವಿಗೆ ಒಂದು ಕಾನೂನು ಅಥವಾ ಎಡ ಪಂಥಿಯ ಮಾನಸಿಕತೆಯನ್ನು ಹೊಂದಿದಂತಹ ವ್ಯಕ್ತಿಗೆ ಒಂದು ಕಾನೂನು ಎಲ್ಲಿಯೋ ಸಂಶಯದ ಸುಳಿಗಳು ಕಾಣ್ತಾ ಇದೆ ಹಾಗಾಗಿ ಸರಕಾರವನ್ನು ಈ ದಿನದಲ್ಲಿ ನಾವು ಕೇಳಲಿಕ್ಕೆ ಬಯಸ್ತಿದ್ದೇವೆ ಯಾಕಂತೇಳಿದರೆ ಆ ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡಂತಹ ಎಸ್ ಐ ಟಿ ತಂಡದ ರಚನೆಯ ಬಗ್ಗೆ ಬಹಳ ಗೌರವವಿದೆ ನಾವು ತುಂಬ ಸಂತೋಷವಾಗಿ ಸ್ವಾಗತಿಸಿದ್ದೇವೆ ಯಾಕಂತೇಳಿದರೆ ಅವರ ದಿಟ್ಟ ನಿರ್ಧಾರ ಅದರ ಜೊತೆಗೆ ಇದೊಂದು ಕ್ಷೇತ್ರ ಮತ್ತು ಜನಗಳ ಭಾವನೆಯ ವಿಷಯ ಆಗಿರುವಾಗ ಇದು ಸ್ಪಷ್ಟವಾಗಿ ಹೊರಗೆ ಬರಬೇಕು ಪಾರದರ್ಶಕವಾಗಿ ಜನಮಾನಸಕ್ಕೆ ಸತ್ಯದ ಅರಿವಾಗಬೇಕು ಅಂತೇಳುವಂಥ ತೀರ್ಮಾನವನ್ನು ತಗೊಂಡಾಗ ನಾವು ಸ್ವಾಗತಿಸಿದ್ದೆವು ಆದರೆ ಇಷ್ಟು ದಿನಗಳಾದರೂ ಯಾವುದೇ ಅವಕ್ ಏನು ನಿರೀಕ್ಷೆ ಇದೆ ಆ ನಿರೀಕ್ಷೆಗೆ ಸರಿಯಾದಂಥ ಪ್ರತಿಫಲಗಳು ಸಿಗ್ತಾ ಇಲ್ಲ ಯಾವುದೇ ಸ್ಟೇಟ್ಮೆಂಟ್ಗಳಿಲ್ಲ ಇಡೀ ಸರ್ಕಾರದ ಬಹಳಷ್ಟು ಪ್ರಭಾವಿಯಾದಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಇದನ್ನು ಷಡ್ಯಂತ್ರ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ ಮೇಲೆ ಷಡ್ಯಂತ್ರದ ತನಿಖೆಗಳು ಷಡ್ಯಂತ್ರದ ಭಾಗವಾಗಿ ತನಿಖೆಗಳು ಆಗ್ತಾ ಇಲ್ಲ ಅಂತ ಹೇಳುವಾಗ ಎಲ್ಲಿಯೂ ಕಾಣದ ಕೈಗಳಿದ್ರೆ ಹಿಂದೆ ಕೆಲಸ ಮಾಡ್ತಾ ಇದೆ ಹೇಳುವಂಥದ್ದು ಕಾಣ್ತಾ ಇದೆ ಹಾಗಾಗಿ ಸರ್ಕಾರದಲ್ಲಿ ಮತ್ತೆ ನಾವು ಮನವಿ ಮಾಡಿಕೊಳ್ತೇವೆ ಇದರ ತನಿಖೆಯ ಭಾಗದ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಪುಟಗಳು ಏನಿದೆಯೋ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದರಲ್ಲಿ ಏನು ಸತ್ಯಾಸತ್ಯತೆಯನ್ನು ಆ ತನಿಖಾ ತಂಡ ಕೊಟ್ಟಿದ ಅದನ್ನು ಸಾರ್ವಜನಿಕ ವಲಯಕ್ಕೆ ಮತ್ತು ಏನು ಷಡ್ಯಂತ್ರವನ್ನು ಮಾಡಿದಾರೋ ಅವರಿಗೆ ಸರಿಯಾದ ತಕ್ಕ ಶಿಕ್ಷೆ ಕಾನೂನಿನ ಶಿಕ್ಷೆ ಆಗುವಂತಹ ದಿನಗಳನ್ನು ನಿರೀಕ್ಷೆ ಇದೆ ಯಾಕಂತ ಈ ಎಲ್ಲ ಪ್ರಕರಣಗಳನ್ನು ಹಣೆಯುವಾಗ ಏನು ವಿಲನ್ ಅಂತ ಮಾಡಲಿಕ್ಕೆ ಹೋದ್ರ ಆ ಸಂದರ್ಭದಲ್ಲಿ ಏನಾದರೂ ಕ್ಷೇತ್ರವೋ ಅಥವಾ ವ್ಯಕ್ತಿಯೋ ತನಿಖೆ ಆ ವಿಷಯದಲ್ಲಿ ಏನಾದರೂ ಸಿಕ್ಕಿದರೆ ಇವತ್ತು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವಿಜೃಂಭಿಸುವಂಥ ಕಾರ್ಯಗಳು ಮಾಡ್ತಾ ಇದ್ರು ಆದರೆ ಅದು ಯಾವುದೂ ಆಗಲಿಲ್ಲ ಅಂತ ಹೇಳುವಾಗ ತಾವುಗಳು ಸ್ಪಷ್ಟ ನಮ್ಮ ನಾಲೆಜೇ ಸರಿ ತನಿಖಾ ತಂಡ ಸರಿ ಇಲ್ಲ ಅಂತ ಹೇಳುವಂಥ ಈ ಸಣ್ಣ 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 ಆರೋಪಗಳನ್ನು ಹೇಳುವ ಮೂಲಕ ತಮ್ಮ ಕಾಲಿಗೆ ಸುತ್ತುವಂಥ ಬಳ್ಳಿಯನ್ನು ತಪ್ಪಿಸಿಕೊಳ್ಳುವಂಥ ಆ ಹಂತದಲ್ಲಿದ್ದಾರೆ ಹಾಗಾಗಿ ಇದರ ತನಿಖೆಗಳು ಬಹಳ ಸ್ಪಷ್ಟವಾಗಿ ಆಗಬೇಕು ಇದರ ವರದಿಯನ್ನು ತಕ್ಷಣವಾಗಿ ಕೊಡಬೇಕು ಅಂತೇಳುವಂಥದ್ದು ಸರಕಾರದ ಸರಕಾರದಲ್ಲಿ ನಾವು ಕ್ಷೇತ್ರದ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ ಅದರ ಜೊತೆಗೆ ಸಂಚುಕೋರರು ಯಾರು ಯಾರು ಅಂತೇಳುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಲಿಟ್ಮಸ್ ಪರೀಕ್ಷೆಯಾಗಿ ಗೊತ್ತಾಗಿದೆ ಯಾರು ಸಂಚುಕೋರರು ಇದರಲ್ಲಿ ಏನು ಹುದುಗಿದ ಸತ್ಯ ಅಲ್ಲ ಬಹಿರಂಗವಾದ ಸತ್ಯ ಆಗಿದೆ ಇದರ ಹಿಂದೆ ಯಾರಿದ್ರು ಮಾಸ್ಟರ್ ಪ್ಲಾನ್ ಯಾರು ಕತೆ ಓಣಿಸಿದವರು ಯಾರು ಆ ಬುರುಡೆಯನ್ನು ತಂದವರು ಯಾರು ಬುರುಡೆಯನ್ನು ಕೊಟ್ಟವರು ಯಾರು ಬುರುಡೆಯಿಂದ ಸುತ್ತುವರಿದಂಥದ್ದು ಏನು ಅಂತ ಹೇಳುವಂಥದ್ದು ಮತ್ತು ಇದನ್ನು ವಿಜೃಂಭಣೆ ಮಾಡಿದಂತಹ ಬೇರೆ ಬೇರೆ ಸಾಮಾಜಿಕ ಜಾಲತಾಣದ ಏನು ಇದ್ದಾರೆ ಎಲ್ಲವೂ ಗೊತ್ತಾಗಿದೆ ಹಾಗಾಗಿ ಈ ಷಡ್ಯಂತರದ ಭಾಗವಾಗಿರುವಂಥ ಆ ವ್ಯಕ್ತಿಗಳನ್ನು ಕೂಡ ತನಿಖೆಯನ್ನು ಮಾಡಬೇಕು ಇದರಲ್ಲಿ ಯಾವುದೇ ಪ್ರಭಾವಕ್ಕೆ ಸರಕಾರ ಅಥವಾ ನ್ಯಾಯಾಂಗ ವ್ಯವಸ್ಥೆ ಭಾಗಿಯಾಗಬಾರ್ದು ಅಥವಾ ಒಳಗೆಪಡಬಾರ್ದು ಪಾರದರ್ಶಕವಾದಂಥ ತನಿಖೆಯಾಗಿ ತಕ್ಕ ಶಾಸ್ತಿಯನ್ನು ಕೊಡಬೇಕು ಅಂತೇಳುವಂಥದ್ದು ಮತ್ತು ಈ ವಿಷಯದಲ್ಲಿ ಎಸ್ ಐ ಟಿ ಕೂಡ ಮೌನವಾಗಿದೆ ಅಂತೇಳಿದರೆ ಅದು ಕೂಡ ನಮಗೆ ಸಂಶಯ ಬರ್ತಾ ಇದೆ ಯಾಕಂದರೆ ಎಸ್ ಐ ಟಿಯ ಬಗ್ಗೆ ಗೌರವವನ್ನು ಮತ್ತು ನಂಬಿಕೆಯನ್ನು ಇಟ್ಟುಕೊಂಡಂಥ ಜನಸಾಮಾನ್ಯರು ನಾವು ಹಾಗಾಗಿ ಎಸ್ ಐ ಟಿಯ ತನಿಖಾ ತಂಡದಲ್ಲಿಯೂ ಕೂಡ ಇದರ ಬಗ್ಗೆ ಆದಷ್ಟು ಬೇಗ ಪರಿಣಾಮಕಾರಿಯಾದಂಥ ತನಿಖೆಯ ಇನ್ನಷ್ಟು ತನಿಖೆಯ ಅಗೆತಗಳು ಆಗಬೇಕು ಸತ್ಯದ ಅನಾವರಣಗಳು ಆಗಬೇಕು ಅಂತೇಳುವಂಥ ನಿರೀಕ್ಷೆಯಲ್ಲಿದ್ದೇವೆ